ಹಾಯ್ ಎಲ್ಲರಿಗೆ ಸಿಂಪಲ್ ಟ್ರಿಕ್ಸ್ Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಇತ್ತೀಚೆಗೆ ಒಂದು KEA ಎಕ್ಸಾಮ್ಸ್ಗಳು ನಡೀತಿರ್ತವೆ. ಆ ಎಕ್ಸಾಮ್ ಸಂಬಂಧಪಟ್ಟಂತ ಸಾಕಷ್ಟು ಒಂದಿಷ್ಟು ಹಿಸ್ಟ್ರಿ ಕ್ವಶನ್ಸ್ಗಳು ಏನಾಗ್ತಿರ್ತವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ. ಹಿಂದೆ ನಡೆದಂತ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳಂತ ಒಂದು ಇಲ್ಲಿ ಏನ್ ಮಾಡ್ತಿರ್ತಾನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಿರ್ತಾನೆ. ಪ್ರಶ್ನೆ ಯಾವ ತರ ಇದಾವೆ ಅಂತೇಳಿ ತಾವು ನೋಡ್ಕೋತ ಬರ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಆಗ್ರಾ ನಗರದ ಸಂಸ್ಥಾಪಕ ಯಾರು ಅಂತೇಳಿ ಇಲ್ಲಿ ಪ್ರಶ್ನೆ ಇದೆ. ಇಲ್ಲಿ ಉತ್ತರಗಳು ಏನೇನಪ್ಪ ಅಂದ್ರೆ ಬಾಬರ, ಅಕ್ಬರ, ಶಹಜಹಾನ್, ಸಿಕಂದರ್ ಲೋಧಿ ಅಂತೇಳಿ. ಹಾಗಾದ್ರೆ ಇದಾಗ ಸರಿಯಾದ ಉತ್ತರ ಯಾವುದು? ಈ ಆಗ್ರಾ ಅನ್ನೋದು ಒಂದು ಪ್ರಸಿದ್ಧವಾದಂಥ ನಗರ. ಈ ಆಗ್ರಾ ಅಂದ ತಕ್ಷಣ ಎಲ್ಲರಿಗೂ ತಾಜ್ ಮಹಲ್ ನೆನಪಾಗ್ತದೆ. ಒಮ್ಮೆ ಆಗ್ರಾ ನಗರ ಸಂಸ್ಥಾಪಕ ಅಕ್ಬರ, ಇಲ್ಲಿಕಪ್ಪ ಅಂದ್ರೆ ಶಹಜಹಾನ, ಇವೆರಡು ಆಪ್ಷನ್ಸ್ ಒಳಗಡೆ ಹಾಕಿ ಬಂದ್ಬಿಡ್ತಾರೆ. ಬಟ್ ಇವೆರಡು ಆಪ್ಷನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ತಪ್ಪಾಗ್ತವೆ. ಅಕ್ಬರ್ನೂ ಅಲ್ಲ, ಶಹಜಹಾನೂ ಅಲ್ಲ. ಶಹಜಹಾನ್ ಯಾವ ತರ ವಿಚಾರ ಮಾಡಿರ್ತಾರಪ್ಪ ಅಂದ್ರೆ ಸರ್ ಆಗ್ರಾ ನದಿಯ ಏನಪ್ಪಾ ಅಂದ್ರೆ ಆಗ್ರಾ ನಗರ ಒಳಗಡೆ ಶಿಲೆಗಳಲ್ಲಿನ ಕಾವ್ಯ ಆದಂತ ಯಾವ್ದಪ್ಪ ಅಂದ್ರೆ ತಾಜ್ ಮಹಲ್ ಕಟ್ಟಡ ಕಂಡು ಬರ್ತದ. ಅಮೃತ ಶಿಲೆಯಿಂದ ಕಟ್ಟಿದ್ದಾರೆ. ಹೀಗಾಗಿ ಶಹಜಹಾನ್ ಕಟ್ಟಿಸ್ತಾನೆ ಅಂತೇಳಿ ಅದಕ್ಕೊಂದ್ಸಲ ಒಂದಿಷ್ಟು ಜನ ಹುಡುಗರು ಇದನ್ನ ಹಾಕ್ಬೋದು. ಬಟ್ ಇದು ಅಲ್ಲ. ದೆಹಲಿ ಸುಲ್ತಾನರ ಒಳಗಡೆ ಒಂದು ಲೋಧಿ ಮನೆತನ ಅಂತೇಳಿ ಬರ್ತದೆ. ಹಾಗಾದ್ರೆ ಕೊನೆಯ ಮನೆತನ ಲೋಧಿ ಮನೆತನ. ಆ ಲೋಧಿ ಮನೆತನದ ಒಳಗಡೆ ಒಬ್ಬ ವ್ಯಕ್ತಿ ರಾಜ ಯಾರಪ್ಪ ಅಂದ್ರೆ ಸಿಕಂದರ್ ಲೋಧಿ. ಈ ಸಿಕಂದರ್ ಲೋಧಿ ಏನ್ ಮಾಡ್ತಾನಪ್ಪ ಅಂದ್ರೆ ದೆಹಲಿಯಿಂದ ತನ್ನ ರಾಜಧಾನಿಯನ್ನ ಈ ಆಗ್ರಾಕ್ಕೆ ವರ್ಗಾಯಿಸ್ತಾನೆ. ಹೀಗಾಗಿ ಆ ಆಗ್ರಾ ನಗರವನ್ನು ಏನ್ ಮಾಡ್ತಾನಪ್ಪ ಅಂದ್ರೆ ಕಟ್ಟಿಸ್ತಾನೆ. ಹೀಗಾಗಿ ಸಿಕಂದರ್ ಲೋಧಿ ಇದಕ್ಕೆ ಸರಿ ಉತ್ತರ. ಅದಕ್ಕೆ ಕೋಟೆ ನಿರ್ಮಾಣ ಮಾಡೋದು ಅದೆಲ್ಲ ಮತ್ತೆ ಅಕ್ಬರ್ ಅಂತ ಹೇಳಿ ಬರ್ತಾನೆ. ಬಾಬರ ಈ ಮೊಘಲ ಸುಲ್ತಾನರ ಒಳಗ ಸ್ಥಾಪಕ ಅಂತ ಹೇಳ್ತೀವಿ. ಶಹಜಹಾನ್ ಕೂಡ ನಾವು ಸಾಕಷ್ಟು ಬಾರಿ ನೋಡ್ಕೊತಾ ಬಂದಿರ್ತೀವಿ. ಹಾಗಾದ್ರೆ ಇಲ್ಲಿ ಸ್ವಲ್ಪ ಇವರ ವಿವರಣೆಯನ್ನು ನೋಡ್ಕೊತ ಬಂದಾಗ ಸಿಕಂದರ್ ಲೋಧಿ ಅಂತೇಳಿ ಇಲ್ಲಿ ಬಂತಲ್ಲ ಆನ್ಸರು. ಸಿಕಂದರ್ ಲೋಧಿ ಈ ಸಂತತಿಯ ದೊರೆ, ಲೋಧಿ ಸಂತತಿಯ ದೊರೆ ಅಂತ ಹೇಳಿ ಕರಿತೀವಿ. ಇವನು ತನ್ನ ರಾಜಧಾನಿಯನ್ನ ದೆಹಲಿಯಿಂದ ಆಗ್ರಾಕ್ಕೆ ಏನ್ ಮಾಡ್ತಾನಪ್ಪ ಅಂದ್ರೆ ವರ್ಗಾಯಿಸಿ ಆಗ್ರಾ ನಗರದ ನಿರ್ಮಾಣಕ್ಕೆ ಈತ ಏನ್ ಮಾಡ್ತಾನಪ್ಪ ಅಂದ್ರೆ ನಾಂದಿ ಹಾಡ್ತಾನೆ. ಇವನ ಆಳ್ವಿಕೆಯಲ್ಲಿ ಆಡಳಿತದಲ್ಲಿ ಅನೇಕ ಬದಲಾವಣೆಗಳನ್ನು ಏನ್ ಮಾಡ್ತಾನಪ್ಪ ಅಂದ್ರ ಜಾರಿಗೆ ತರ್ತಾನೆ. ಹಾಗಾದ್ರೆ ಇವನು ಇಲ್ಲಿ ನೋಡ್ರಿ ಸಿಕಂದರ್ ಗಜ್ ಅಂತೇಳಿ ಇದು ಸಾಕಷ್ಟು ಬಾರಿ ಏನಾಗ್ತದಪ್ಪ ಅಂದ್ರ ಕ್ವಶನ್ಸ್ ಆಗಿದೆ. ಏನಪ್ಪಾ ಅಂದ್ರೆ ಭೂ ಅಳತೆಗಳನ್ನ ಜಾರಿಗೆ ತಂದ ಗಜ್ ಇ ಸಿಕಂದರಿ ಅಂತೇಳಿ ಇದು ಒಂದು ಭೂಮಾಪನ ಅಳತೆ ಅಂತೇಳಿ ಕರಿತೀವಿ. ಇದನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಜಾರಿಗೆ ತರ್ತಾನೆ. ಅದನ್ನ ಅಳತೆ ಗೋಲು ಅಂತ ಕೂಡ ನಾವು ಕರಿತೀವಿ. ಎಕ್ಸಾಮ್ಸ್ ಅಲ್ಲಿ ಕ್ವಶನ್ಸ್ ಆಗಿದೆ ಇದು. ಇನ್ನು ಕೃಷಿ ಸಹಕಾರಿ ಸಂಸ್ಥೆ ಸ್ಥಾಪಿಸಿ ಇವುಗಳಿಂದ ಉತ್ತಮ ತಳಿ ಬೀಜಗಳನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಹಂಚಿಕೆ ಮಾಡ್ತಾನೆ. ಅಷ್ಟೇ ಅಲ್ಲದೆ ಕಂದಾಯ ಲೆಕ್ಕಾಚಾರಗಳನ್ನು ಕಾಲ ಕಾಲಕ್ಕೆ ಸರಿಯಾಗಿ ಒಪ್ಪಿಸಲು ವ್ಯವಸ್ಥೆಯನ್ನು ರೂಪಿಸ್ತಾನೆ. ಅಷ್ಟೇ ಅಲ್ಲದೆ ನಿರ್ಗತಿಕರಿಗೆ ಪುಕ್ಕಟೆ ಆಹಾರ ಕಾಳುಗಳನ್ನು ಒದಗಿಸಲು ವ್ಯವಸ್ಥೆ ಮಾಡ್ತಾನೆ. ಪಡಿತರ ಮತ್ತು ನಿಯಂತ್ರಿತ ಮಾರುಕಟ್ಟೆ ವ್ಯವಸ್ಥೆಯನ್ನ ಈತ ಏನ್ ಮಾಡ್ತಾನಪ್ಪ ಅಂದ್ರೆ ಜಾರಿಗೆ ತರ್ತಾನೆ. ಇಲ್ಲಿ ಮಾರುಕಟ್ಟೆ ಅಂದ ತಕ್ಷಣ ಮತ್ತೆ ಕನ್ಫ್ಯೂಸ್ ಆಗ್ತದೆ. ಮಾರುಕಟ್ಟೆಯ ಸುಧಾರಣೆಯನ್ನು ಜಾರಿಗೆ ತಗೊಂಬಂದವ್ರು ಯಾರಪ್ಪ ಅಂದ್ರೆ, ಮಾರುಕಟ್ಟೆ ಸುಧಾರಣೆಗಳನ್ನು ಮಾಡಿದವರು ಯಾರಪ್ಪ ಅಂದ್ರೆ ಅಲಾವುದ್ದೀನ್ ಖಿಲ್ಜಿ ಅಂತ ಕರಿತೀವಿ. ಖಿಲ್ಜಿ ಮನೆತನದ ಅತ್ಯಂತ ಪ್ರಸಿದ್ಧ ದೊರೆ. ಮತ್ತ ಆ ಸೈಡ್ ಕ್ವಶನ್ಸ್ ಹೋಗ್ತದೆ, ಇರ್ಲಿ. ಇನ್ನ ಅದನ್ನು ಅಲ್ಲಿ ಹಿಂದಿನ ವಿಡಿಯೋದಲ್ಲಿ ಅದನ್ನು ಹಾಕಿದ್ದೀನಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಯಾವ ತರ ಇದೆ ಅಂತ ನೋಡ್ಕೊತ ಬರ್ರಿ. ಶಿವಾಜಿ ಆಡಳಿತ ಕಾಲದ ಮರಾಠ ಆಡಳಿತ ವ್ಯವಸ್ಥೆಯಲ್ಲಿ ಪೇಶ್ವೆ, ಇಲ್ಲಿ ನೋಡ್ರಿ ಪೇಶ್ವೆ ಇದರ ಉಸ್ತುವಾರಿಯನ್ನು ಹೊಂದಿದ್ದನು ಅಂತ ಕ್ವಶನ್ಸ್ ಇದೆ.
ಇಲ್ಲಿ ಕ್ವಶನ್ಸ್ನ ಕೊಟ್ಟಿದ್ದ ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಹಣಕಾಸು, ಗೃಹಾಡಳಿತ, ಸಾಮಾನ್ಯ ಆಡಳಿತ, ವಿದೇಶಾಂಗ ವ್ಯವಹಾರ ಅಂತೇಳಿ. ಹಾಗಾದ್ರೆ ಪೇಶ್ವೆ ಅಂದ ತಕ್ಷಣ ಎಲ್ಲರೂ ಪ್ರಧಾನಮಂತ್ರಿ ಅಂತೇಳಿ ಏನ್ ಮಾಡ್ತೀವಪ್ಪ ಅಂದ್ರೆ ಆನ್ಸರ್ನ ಹಾಕೋತ ಬರ್ತೀವಿ. ಬಟ್ ಈ ಕೊಟ್ಟಂತ ಆಪ್ಷನ್ಸ್ ಪ್ರಕಾರ ಪ್ರಧಾನಮಂತ್ರಿ, ಪೇಶ್ವೆ ಅಂದ್ರೆ ಪ್ರಧಾನಮಂತ್ರಿ ಆಗಿದ್ದ, ಜೊತೆಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಸಾಮಾನ್ಯ ಆಡಳಿತನೂ ಕೂಡ ಆತ ಮಾಡ್ತಾ ಇದ್ದ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಏನ್ ಮಾಡಕಪ್ಪ ಅಂದ್ರೆ ಸಿನ ಸರಿ ಉತ್ತರವನ್ನು ಹಾಕ್ಬೇಕಾಗ್ತದ. ಹಾಗಾದ್ರೆ ಇಲ್ಲಿ ಶಿವಾಜಿ ಕಾಲದಲ್ಲಿ ಸಾಕಷ್ಟು ಅಧಿಕಾರಗಳನ್ನ ಒಬ್ರಿಗೊಬ್ರಿಗೆ ಏನ್ ಮಾಡಿದಪ್ಪ ಅಂದ್ರೆ ಆತ ಹಂಚಿದ್ದ. ಹಾಗಾದ್ರೆ ಅವು 8 ಆಡಳಿತದಲ್ಲಿ 8 ಮಂತ್ರಿಗಳಿಂದ ಕೂಡಿತ್ತು ಅಂತ ಹೇಳಿ. ಹಾಗಾದ್ರೆ ಸ್ವಲ್ಪ ಅದ್ರ ಬಗ್ಗೆ ನೋಡ್ಕೊತ ಬಂದಾಗ ಮರಾಠ ಸಾಮ್ರಾಜ್ಯ ಸ್ಥಾಪಕ ಅಥವಾ ನೋಡ್ಕೊತ ಬಂದಾಗ ಶಿವಾಜಿ ಅಂತೇಳಿ ನಾವು ನೋಡ್ತೀವಿ. ಇವನು ತನ್ನ ಆಡಳಿತದ ಸಹಾಯ ನೀಡುವ ಉದ್ದೇಶದಿಂದ 8 ಜನ ಮಂತ್ರಿಗಳಿಂದ ಕೂಡಿದಂತ ಒಂದು ಅಷ್ಟಪ್ರಧಾನ ನೋಡಿ, ಅಷ್ಟಪ್ರಧಾನ ಮಂತ್ರಿಮಂಡಲನ್ನ ಏನ್ ಮಾಡಿದಪ್ಪ ಅಂದ್ರೆ ನೇಮಿಸಿಕೊಂಡಿದ್ದ. ಅವುಗಳಂದ್ರೆ ಪೇಶ್ವೆ ಅಂತ ಕರಿತೀವಿ. ಫಸ್ಟ್ನೇದು ಯಾವಪ್ಪ ಅಂದ್ರೆ ಪ್ರಧಾನಮಂತ್ರಿ ಅಥವಾ ಪೇಶ್ವೆ ಅಂತ ಕರಿತೀವಿ. ಈತ ನೋಡ್ರಿ ಪೇಶ್ವೆ ಪ್ರಧಾನಮಂತ್ರಿ, ಪೇಶ್ವೆ ಅಥವಾ ಪ್ರಧಾನಮಂತ್ರಿ ಅಂತ ಹಾಕಿದ್ನ ಗೊತ್ತೈತಿ. ಇಲ್ಲಿ ಪೇಶ್ವೆ ಆಗ್ಲಿ ಅಥವಾ ಪ್ರಧಾನಮಂತ್ರಿ ಅಂತೇಳಿ ಈ ಶಿವಾಜಿ ಕಾಲದಲ್ಲಿ ಒಳಗಡೆ ಏನಾಗಿದ್ರಪ್ಪ ಅಂದ್ರೆ ಈತ ಪೇಶ್ವೆನೂ ಆಗಿದ್ದ ಅಥವಾ ಆತನ ಪ್ರಧಾನಮಂತ್ರಿ ಅಂತ ಕರಿತೀವಿ. ಇವನು ಮಂತ್ರಿಮಂಡಲದ ಮುಖ್ಯಸ್ಥ ಅಂತೇಳಿ ಕರೀತಾರೆ. ಅದರ ಜೊತೆಗೆ ಏನ್ ಮಾಡ್ತಿದ್ನಪ್ಪ ಅಂದ್ರೆ ಇಲ್ಲಿ ಬಂದಿದ್ದನು ಸಾಮಾನ್ಯ ಆಡಳಿತ. ಸಾಮಾನ್ಯ ಆಡಳಿತನೂ ಕೂಡ ಇದೇ ಪೇಶ್ವೆನ ಏನ್ ಮಾಡ್ತಿದ್ನಪ್ಪ ಅಂದ್ರೆ ನೋಡ್ತಾ ಇದ್ದ. ಹೀಗಾಗಿ ಇದಕ್ಕೆ ಆಪ್ಷನ್ಸ್ ನಾವು ಏನ್ ಮಾಡ್ಕಪ್ಪ ಅಂದ್ರೆ ಸಾಮಾನ್ಯ ಆಡಳಿತನೇ ನೀವು ರೈಟ್ ಆನ್ಸರ್ನ ಹಾಕೊಳ್ಬೇಕಾಗ್ತದ. ಇನ್ನು ಅದನ್ನ ಬಿಟ್ಟರೆ ಇನ್ನ ಅಮಾತ್ಯ ಅಂತ ಹೇಳಿ ಕರಿತೀವಿ. ಈತನನ್ನ ಹಣಕಾಸು ಮಂತ್ರಿ ಅಂತ ಹೇಳಿ ಕರಿತಾ ಇದ್ರು. ಹಣಕಾಸಿನ ಕಾರ್ಯಗಳನ್ನೆಲ್ಲ ನೋಡ್ಕೋತಾ ಇದ್ದ. ಮಂತ್ರಿ ಅಥವಾ ವಕೀಲರು ನಾವಿಸ್ ಅಂತ ಹೇಳಿ ಕರೀತಾರೆ. ಆಸ್ಥಾನದ ಆಗು ಹೋಗುಗಳನ್ನು ದಾಖಲಿಸ್ತಾ ಇದ್ದ. ನೆಕ್ಸ್ಟ್ ಸಚಿವ ಅಥವಾ ಸುನರ್ವಿಸ್ ಅಂತ ಹೇಳಿ ಕರಿತಿದ್ರು. ಈ ತರ ಇನ್ನು ಏನಪ್ಪಾ ಇನ್ನ 4 ಜನ ಯಪ್ಪ ಅಂದ್ರೆ ದಬೀರ ಅಥವಾ ಹೇಮಂತ ಅಂತ ಹೇಳಿ ಕರೀತಾರೆ. ಈತ ವಿದೇಶಾಂಗ ಮಂತ್ರಿ ಅಂತ ಹೇಳಿ ಕರೀತಾರೆ. ಪಂಡಿತರಾವ್ ಅಥವಾ ದಾನಾಧ್ಯಕ್ಷ ಅಂತೇಳಿ ಧಾರ್ಮಿಕ ದತ್ತಿ ಮಂತ್ರಿಯಾಗಿದ್ದ. ಇನ್ನು ಸೇನಾಪತಿ ಅಥವಾ ಸಾರ್ ಇ ನೌಬತ್ ಅಂತ ಹೇಳಿ ಕರಿತೀವಿ, ಸೇನೆಯ ಮಹಾದಂಡ ನಾಯಕ ಇದ್ದ. ಇನ್ನು ನ್ಯಾಯಾಧೀಶ ಅಂತೇಳಿ ಈ ತರ 8 ಮಂತ್ರಿಮಂಡಲಗಳಿಟ್ಕೊಂಡು ಶಿವಾಜಿ ಆಡಳಿತನ ಮಾಡ್ತಾ ಇದ್ದ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ಕೊತ ಬಂದಾಗ ಇದನ್ನ ರೀಲ್ಸ್ ಒಳಗಡೆ ಅದನ್ನ ನಾನು ಹಾಕಿರ್ತಿರ್ತೀನಿ, ನಮ್ಮ ಪೇಜಸ್ಗಳ ಒಳಗಡೆ ತಾವು ನೋಡಿತಿರ್ಬೇಕು. ಸೋಷಿಯಲ್ ಮೀಡಿಯಾ ಒಳಗಡೆ ಸಿಂಪಲ್ ಟ್ರಿಕ್ಸ್ ಅಂತೇಳಿ ಈ ಇನ್ಸ್ಟಾಗ್ರಾಮ್ ಆಗಲಿ ಜೊತೆಗೆ ಫೇಸ್ಬುಕ್ ಪೇಜಸ್ಗಳಲ್ಲಿ ಕೂಡ ಈ ಥರ ಕ್ವಶನ್ಸ್ಗಳನ್ನ ಹಾಕಿದಿರ್ತದೆ, ನೋಡ್ಕೊತ ಬರ್ರಿ. ಕೆಳಗಿನ ಜೋಡಿಗಳಲ್ಲಿ ಸರಿಯಾಗಿ ಹೊಂದಾಣಿಕೆ ಇರುವುದು ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಾರೆ. ಹೊಂದಾಣಿಕೆ ಇರುವುದು ಯಾವುದು ನೋಡ್ರಿ, ಬಂಗಾಳದಲ್ಲಿ ದ್ವಿಮುಖ ಸರ್ಕಾರ ಅಂತ ಇದೆ. ಬಂಗಾಳದಲ್ಲಿ ದ್ವಿಮುಖ ಸರ್ಕಾರವನ್ನ ಜಾರಿಗೆ ತಂದವರು ವಾರ್ನ್ ಹೆಸ್ಟಿಂಗ್ ಅಂತ ಕೊಟ್ಟಾರ. ಇಲ್ಲಿ ವಾರ್ನ್ ಹೆಸ್ಟಿಂಗ್ ಈತ ಮಾಡಿದ್ದಲ್ಲ ಇದು. ದ್ವಿಮುಖ ಸರ್ಕಾರ ಪದ್ಧತಿಯನ್ನ ಜಾರಿಗೆ ತಂದವರು ಯಾರಪ್ಪ ಅಂದ್ರೆ ರಾಬರ್ಟ್ ಕ್ಲೈವ್ ಅಂತ ಕರಿತೀವಿ. ಯಾರ್ರೀ? Robert Clive. But ಇಲ್ಲಿ ರಾಬರ್ಟ್ ಕ್ಲೈವ್ ಆಪ್ಷನ್ಸ್ ಇಲ್ಲ, ಹೀಗಾಗಿ ವಾರ್ನ್ ಹೆಸ್ಟಿಂಗ್ ಇರೋದ್ರಿಂದ ಆಪ್ಷನ್ಸ್ ಎ ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ. ಇನ್ನು ಬಂಗಾಳದ ವಿಭಜನೆಯನ್ನ ಲಾರ್ಡ್ ಲಿಟ್ಟನ್ ಅಂತ ಕೊಟ್ಟಾರೆ ಇಲ್ಲಿ. ಬಟ್ ಬಂಗಾಳದ ವಿಭಜನೆಯನ್ನು ಮಾಡಿದವರು ಯಾರಪ್ಪ ಅಂದ್ರೆ ಲಾರ್ಡ್ ಲಿಟ್ಟನ್ ಅಲ್ಲ, ಲಾರ್ಡ್ ಕರ್ಜನ್ ಅಂತ ಹೇಳ್ತೀವಿ. 1905ರಲ್ಲಿ ಲಾರ್ಡ್ ಕರ್ಜನ್ ಏನ್ ಮಾಡ್ತಾನಪ್ಪ ಅಂದ್ರೆ ಬಂಗಾಳದ ವಿಭಜನೆಯನ್ನ ಮಾಡ್ತಾನೆ.
ನೆಕ್ಸ್ಟ್ ವರ್ನಾಕ್ಯುಲರ್ ಪ್ರೆಸ್ ಕಾಯ್ದೆ ರಿಪ್ಲನ್ ಅಂತ ಕೊಟ್ಟಾರೆ ಇಲ್ಲಿ. ರಿಪ್ಲನ್ ಅಥವಾ ರಿಪ್ಪನ್ ಅಂತ ನಿಮ್ಗೆ ಕನ್ಫ್ಯೂಸ್ ಆದ್ರೂ ಕೂಡ ಇದು ಅಂತೂ ಆನ್ಸರ್ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ವರ್ನಾಕ್ಯುಲರ್ ಪ್ರೆಸ್ ಕಾಯ್ದೆಯನ್ನ ಜಾರಿಗೆ ತಂದವರು ಯಾರಪ್ಪ ಅಂದ್ರೆ ಲಾರ್ಡ್ ಲಿಟ್ಟನ್. ಇಲ್ಲಿ ಯಾವ ಲಿಟ್ಟನ್ ಕೆಳಗಡೆ ಬರಬೇಕಾಗಿತ್ತು, ಇದು ಅಂತೂ ಅಲ್ಲ. 1878ರಲ್ಲಿ ಅಂತೇಳಿ ಈ ಕಾಯ್ದೆ ಬರ್ತದೆ. ಇನ್ನು ಭಾರತೀಯ ವಿಶ್ವವಿದ್ಯಾಲಯಗಳ ಕಾಯ್ದೆ ಕರ್ಜನ್ ಅಂತ ಹೇಳಿ ಕೊಟ್ಟಿದ್ದಾರೆ. ಎಸ್, 1904 ಏನೋ ಇದೆ. ಇದು ಸರಿ ಉತ್ತರ ಆಗ್ತದೆ. ಲಾರ್ಡ್ ಕರ್ಜನ್ನ ಬಂಗಾಳ ವಿಭಜನೆಯನ್ನು ಮಾಡ್ತಾನೆ. ಜೊತೆಗೆ ಈ ಭಾರತೀಯ ವಿಶ್ವವಿದ್ಯಾಲಯಗಳ ಕಾಯ್ದೆ ಇದು ಶಿಕ್ಷಣಕ್ಕೆ ಸಂಬಂಧಿಸಿದ್ದಾವೆ. ಈ ಥರ ನಾವು ಆನ್ಸರ್ಸ್ಗಳನ್ನು ಮೊದಲ ಸಾಧ್ಯ ಆದಷ್ಟು ಆಪ್ಷನ್ಸ್ಗಳನ್ನ ತೆಗೆದೊಗಿಬೇಕು. ತೆಗೆದು ಹೋಗಿದ್ಮೇಲೆ ನೆಕ್ಸ್ಟ್ ಆನ್ಸರ್ಸ್ಗಳನ್ನ ಹುಡುಕಬಹುದು. ಹಾಗಾದರೆ ಇದ್ರ ಬಗ್ಗೆ ಒಂದು ಇಲ್ಲಿ ರಿಪ್ಪನ್ ಅಂತ ಬಂದನ, ರಿಪ್ಲನ ಅಥವಾ ರಿಪ್ಪನ್ ಅಂತ ಇದಪ್ಪ ಅಂದ್ರೆ ಸ್ಥಳೀಯ ಸಹಕಾರದ ಪಿತಾಮಹ ಅಂತೇಳಿ ಭಾರತದ ಸ್ನೇಹಜೀವಿ ಲಾರ್ಡ್ ಅಂತಲೂ ಕೂಡ ಕರಿತೀವಿ. ಆತನ ಮೇಲೆ ಕ್ವಶನ್ಸ್ ಆಗಿತ್ತು. ಇನ್ನು ಇದ್ರ ಬಗ್ಗೆ ಒಂದೊಂದೊಂದೊಂದು ಸ್ವಲ್ಪ ನೋಡ್ಕೊತ ಬಂದಾಗ 1770, ಸಾರಿ, 1976ರಲ್ಲಿ ಇಲ್ಲಿ ನೋಡ್ರಿ, ಇದೇನಪ್ಪ ಅಂದ್ರೆ ದ್ವಿಮುಖ ಸರ್ಕಾರ ಪದ್ಧತಿ ಅಂತ ಕರಿತೀವಿ. ಈಸ್ಟ್ ಇಂಡಿಯಾ ಕಂಪ್ನಿ ಇರ್ತೈತೆ, ಹೌದಾ? ಆ ಈಸ್ಟ್ ಇಂಡಿಯಾ ಕಂಪ್ನಿ ಒಳಗಡೆ ರಾಬರ್ಟ್ ಕ್ಲೈವ್ ನೇತೃತ್ವದಲ್ಲಿ ಮೊಘಲ್ ಚಕ್ರವರ್ತಿಯನ್ನು ಒಂದು ಒಪ್ಪಂದ ಮಾಡ್ಕೊಳ್ತಿರ್ತಾನೆ. ಅದರ ಪ್ರಕಾರ ಬ್ರಿಟಿಷರು ಬಂಗಾಳ, ಬಿಹಾರ ಮತ್ತು ಒರಿಸ್ಸಾಗಳಲ್ಲಿ ದಿವಾನಿ ಹಕ್ಕುಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ತೆರಿಗೆ ಮೂಲಕ ಏನ್ ಮಾಡ್ತಾರಪ್ಪ ಅಂತ ಅದನ್ನ ವಶಪಡಿಸ್ಕೊಳ್ತಾರೆ. ಅದನ್ನೇ ಏನ್ ಮಾಡ್ತಾರಪ್ಪ ಅಂದ್ರ ಆ ವಿತರಣೆ ಹಕ್ಕುಗಳನ್ನ ಬಂಗಾಳದ ನವಾಬನೇ ಉಳಿಸಿಕೊಂಡಿದ್ದನು. ಈಗ ಬಂಗಾಳದ ಆಡಳಿತ ಒಂದು ನವಾಬನ ವಶದಲ್ಲಿದ್ದರೂ ಕೂಡ ಮತ್ತೊಂದು ಬ್ರಿಟಿಷರ ವಶದಲ್ಲಿಯೂ ನಡೀತಿತ್ತು. 1765ರಿಂದ ಹಿಡಿದು 72ರ ಅವಧಿ ಒಳಗಡೆ ಬಂಗಾಳದ ಆಡಳಿತವನ್ನ ದ್ವಿ ಸರ್ಕಾರ ಪದ್ಧತಿ ಅಂತೇಳಿ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಕರಿತೀವಿ. ಇದನ್ನ ಹೇರಿದವ್ರು ಯಾರಪ್ಪ ಅಂದ್ರೆ ರಾಬರ್ಟ್ ಕ್ಲೈವ್. ಇನ್ನು ಬಂಗಾಳದ ವಿಭಜನೆ ಆಗಿದ್ದು 1905 ಲಾರ್ಡ್ ಕರ್ಜನ್ ಅಂತ ಹೇಳಿ ಕರಿತೀವಿ. ಆ ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳ ಅಂತ ಏನ್ ಮಾಡ್ತಾನಪ್ಪ ಅಂದ್ರೆ ವಿಭಾಗ ಮಾಡ್ತಾನೆ. ಮುಂದೆ ಇದೇ 1911ರ ಒಳಗಡೆ ಹೊಳ್ಳಿ ವಿಭಾಗ ಮಾಡಿದಂಥ ಬಂಗಾಳವನ್ನ ಮತ್ತೆ ಏನ್ ಮಾಡ್ತಾರಪ್ಪ ಅಂದ್ರೆ ವಿರೋಧದ ಅಲೆಯನ್ನ ಮೇರೆಗೆ ಮತ್ತೆ ಅದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಕೂಡಿಸ್ತಾರ ಹೇಳಿ ನಾವು ಇತಿಹಾಸದಾಗ ನೋಡಿರ್ತೀವಿ, ಹೌದಾ? ಇಲ್ಲೆಲ್ಲ ಜುಲೈ 20, 1905ರಂದು ಲಾರ್ಡ್ ಕರ್ಜನ್ ಬಂಗಾಳ ಪ್ರಾಂತ್ಯವನ್ನು ಎರಡು ಭಾಗಗಳಾಗಿ ಏನ್ ಮಾಡ್ತಾನಪ್ಪ ಅಂದ್ರೆ ಆಜ್ಞೆ ಹೊರಡಿಸಿರ್ತಾನೆ. ಇಷ್ಟೆಲ್ಲ ಸ್ಟೋರಿಗಳಿದ್ದಾವೆ, ವಿಡಿಯೋ ಪಾಸ್ ಮಾಡಿ ತಾವು ನೋಡ್ಕೋತಾ ಬರ್ರಿ. ಇನ್ನು ನೆಕ್ಸ್ಟ್ ವರ್ನಾಕ್ಯುಲರ್ ಪ್ರೆಸ್ ಕಾಯ್ದೆ ಅಂತ ಹೇಳಿದೆ 1878ರಲ್ಲಿ ಲಾರ್ಡ್ ಲಿಟ್ಟನ್. ಈತ ಏನ್ ಮಾಡ್ತಾನಪ್ಪ ಅಂದ್ರೆ ಭಾರತೀಯ ಪತ್ರಿಕೆಗಳ ಮೇಲೆ ಈತ ನಿಷೇಧಗಳನ್ನು ಹೇರ್ತಾನೆ. ಕಾರ್ಯವೈಖರಿಯನ್ನು ಟೀಕಿಸುವುದರ ಜೊತೆಗೆ ಭಾರತೀಯರ ಸಮಸ್ಯೆಗಳು ಹಾಗೂ ಕಷ್ಟಗಳನ್ನು ಎತ್ತಿ ಹಿಡಿದು ಬರೆಯಲಾರಂಭಿಸಿದವು. ಆದ್ದರಿಂದ ಲಾರ್ಡ್ ಲಿಟ್ಟನ್ ಭಾರತೀಯ ಪತ್ರಿಕೆಗಳ ಮೇಲೆ ನಿರ್ಬಂಧ ಹೇರ್ತಾನೆ. ನಿರ್ಬಂಧ ಹೇರಲು ದೇಶೀಯ ಭಾಷಾ ಪತ್ರಿಕೆಗಳ ಕಾಯ್ದೆಯನ್ನು 1878ರಲ್ಲಿ ಜಾರಿಗೆ ತರ್ತಾನೆ. ಇದನ್ನೇ ವರ್ನಾಕ್ಯುಲರ್ ಪ್ರೆಸ್ ಕಾಯ್ದೆ ಅಂತ ಕೂಡ ನಾವು ಕರಿತೀವಿ. ಇನ್ನು ಸರಿ ಉತ್ತರ ಏನಾಗಿತ್ತಪ್ಪ ಅಂದ್ರೆ ಭಾರತೀಯ ವಿಶ್ವವಿದ್ಯಾಲಯಗಳ ಕಾಯ್ದೆ 1904, ಲಾರ್ಡ್ ಕರ್ಜನ್. ಹೌದಾ? ಲಾರ್ಡ್ ಕರ್ಜನನ ಭಾರತದ ಶಿಕ್ಷಣ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಏನ್ ಮಾಡ್ತಾನಪ್ಪ ಅಂದ್ರೆ ಪುನರ್ವ್ಯವಸ್ಥೆಯನ್ನು ಮಾಡ್ತಾನೆ. 1901ರಲ್ಲಿ ಸಿಮ್ಲಾದಲ್ಲಿ ಶಿಕ್ಷಣ ತಜ್ಞರ ಸಮ್ಮೇಳನವೊಂದನ್ನು ಕರೀತಾನೆ. ಈ ಸಮ್ಮೇಳನದ ನಂತರ ಸರ್ ಥಾಮಸ್ ರ್ಯಾಲಿ ಅವರ ಅಧ್ಯಕ್ಷತೆಯಲ್ಲಿ ವಿಶ್ವವಿದ್ಯಾಲಯ ಆಯೋಗವನ್ನು ನೇಮಕ ಮಾಡ್ತಾನೆ. ಈ ಆಯೋಗವು 1902 ಅಕ್ಟೋಬರ್ನಲ್ಲಿ ವರದಿ ಸಲ್ಲಿಸ್ತದೆ. ಈ ಆಯೋಗದ ವರದಿಯ ಮೇಲೆ 1904 ವಿಶ್ವವಿದ್ಯಾಲಯ ಕಾಯ್ದೆಯನ್ನು ಭಾರತೀಯರ ವಿರೋಧದ ನಡುವೆಯೂ ಏನ್ ಮಾಡ್ತಾನಪ್ಪ ಅಂದ್ರೆ ಜಾರಿಗೆಗೊಳಿಸ್ತಾನೆ. ಇವೆಲ್ಲ ಒಂದಿಷ್ಟು ವಿವರಣೆಗಳಾಗಿರ್ತವೆ. ಇಂಥವಕ್ಕೂ ಕೂಡ ತಾವು ನೋಡ್ಕೋತಾ ಇರ್ರಿ. ಇನ್ನು ನೆಕ್ಸ್ಟ್ ಇಲ್ಲೊಂದು ಪ್ರಶ್ನೆ ಇದೆ ನೋಡ್ರಿ. ಪ್ರಶ್ನೆ ಯಾವ ಥರ ಇದೆಯಪ್ಪ ಅಂದಾಗ ಸರ, ಕಾನ್ಪುರದಲ್ಲಿ 1800, ಇಲ್ಲಿ ನೋಡ್ರಿ 57 ಆಗ್ಬೇಕು, ಇದು 37 ಆಗಿದೆ. 1857ರ ದಂಗೆಯ ಮುಂದಾಳತ್ವವನ್ನು ವಹಿಸಿದ್ದವನು ಯಾರು ಅಂತೇಳಿ. ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ ಕೇಳಿದ ಯಾರಪ್ಪ ಅಂದ್ರೆ ಕಾನ್ಪುರ. ಕಾನ್ಪುರದ ತಾತ್ಯಾ ಟೋಪಿ, ನಾನಾ ಸಾಹೇಬ, ಕುಮಾರ್ ಸಿಂಗ, ಮಂಗಲ್ ಪಾಂಡೆ ಅಂತ ಹೇಳಿದೆ. ಕಾನ್ಪುರದ ನಾಯಕತ್ವವನ್ನು ವಹಿಸಿಕೊಂಡವರು ಯಾರು ಅಂತೇಳಿ ನಿಮ್ಗೆ ಕ್ವಶನ್ಸ್ನ ಕೊಟ್ಟಾಗ ಕಾನ್ಪುರದ ನಾನಾ ಸಾಹೇಬ ಅಂತ ಹೇಳಿ ಕರಿತೀವಿ. ಕಾನ್ಪುರದ ನಾನಾ ಸಾಹೇಬ. ಹಾಗಾದ್ರೆ ಇಲ್ಲಿ ಬಿಹಾರದ ಕುಮಾರ್ ಸಿಂಗ, ಬ್ಯಾರಕ್ಪುರದ ಒಳಗಡೆ ಮಂಗಲ್ ಪಾಂಡೆ, ಇವರೆಲ್ಲರೂ ಏನ್ ಮಾಡ್ತಾರಪ್ಪ ಅಂದ್ರೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾದ್ರೆ ಇದಕ್ಕ ಸ್ವಲ್ಪ ಇನ್ನೊಂದಿಷ್ಟು ನೋಡ್ಕೊತ ಬಂದಾಗ ಝಾನ್ಸಿ ರಾಣಿ, ಝಾನ್ಸಿಯ ಮುಂದಾಳತ್ವವನ್ನು ವಹಿಸ್ಕೊತಾ ಇರ್ತಾರೆ. ನಮ್ಮ ಇಲ್ಲಿ ಸುರ್ಪುರದ ವೆಂಕಟಪ್ಪ ನಾಯಕ. ಈ ತರ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇನ್ನೂ ಸಾಕಷ್ಟು ಜನ ಬರ್ತಿರ್ತಾರೆ. ಬಿಹಾರದ ಒಳಗಡೆ ಕುಮಾರ್ ಸಿಂಗ್ ಅಂತ ಹೇಳಿದೆ ನಾನು. ಎರಡನೇ ದೆಹಲಿಯ ಒಳಗಡೆ ಭಕ್ತ ಖಾನ್ ಅಥವಾ ಎರಡನೇ ಬಹದ್ದೂರ್ ಶಾ, ಹೌದಾ, ಬೇಗಂ ಹಜರತ್ ಮಹಲ್, ಈ ಥರ ಸಾಕಷ್ಟು ಜನರು ಏನು ಮಾಡ್ತಾರಪ್ಪ ಅಂದ್ರೆ ಆ 1857ರ ದಂಗೆಯ ಮುಂದಾಳತ್ವವನ್ನು ವಹಿಸಿಕೊಂಡು ಭಾರತ ದೇಶದ ಸ್ವತಂತ್ರ ಸಲುವಾಗಿ, ಬ್ರಿಟಿಷರನ್ನು ಹೊರಗೆ ಹಾಕುವ ಸಲುವಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಹೋರಾಟಗಳನ್ನ ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿ ಪಟ್ಟಿ 1, ಪಟ್ಟಿ 2 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪಟ್ಟಿ 1 ಮತ್ತು ಪಟ್ಟಿ 2 ಅಷ್ಟೇ ಈ ಕಡೆ ನೋಡ್ಕೊತ ಬರ್ರಿ. ಇವನ್ನ ಸರಿಯಾಗಿ ಹೊಂದಿಸಬೇಕು. ಸುರೇಂದ್ರನಾಥ್ ಬ್ಯಾನರ್ಜಿ, ಜ್ಯೋತಿಬಾ ಫುಲೆ, ರಾಜಾರಾಮ್ ಮೋಹನ್ ರಾಯ, ಬಾಲ್ ಗಂಗಾಧರ್ ತಿಲಕ. ನಿಮ್ಗೆ ಎಷ್ಟು ಅದಾವೋ ಅಷ್ಟು ಮೊದಲನ್ನ ನೀವು ಹೊಂದಿಸಿಕೊಂಡು ಆನ್ಸರ್ನ ಹುಡುಕಬೇಕು. ನಿಮ್ಗೆ ಪರ್ಫೆಕ್ಟಾಗಿ ಗೊತ್ತಿರ್ತದ ಸುರೇಂದ್ರನಾಥ್ ಬ್ಯಾನರ್ಜಿ ಹೆಸರೇ ಗೊತ್ತಿಲ್ಲ ಅಥವಾ ನಿಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲಪ್ಪ ಅಂದ್ರೆ ಇದರಲ್ಲಿ ಯಾರು ಗೊತ್ತಿರ್ತಾರಪ್ಪ ಅಂದ್ರೆ ಜ್ಯೋತಿಬಾ ಫುಲೆ ಅಂತ ಗೊತ್ತೇ ಇರ್ತಾರೆ. ಇತ್ತೀಚೆಗೆ ಜನವರಿ 3 ಜ್ಯೋತಿಬಾ ಫುಲೆ ಅವರ ಧರ್ಮಪತ್ನಿ ಆದಂಥ ಸಾವಿತ್ರಿಬಾಯಿ ಫುಲೆ ಭಾರತ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಅಂತೇಳಿ ಗೊತ್ತಾ. ಇತ್ತೀಚೆಗೆ ಕರೆಂಟ್ ಅಫೇರ್ಸ್ದಾಗ ಅದು ನೋಡಿರ್ತಿರ್ತಾರೆ. ಜ್ಯೋತಿಬಾ ಫುಲೆ. ಜ್ಯೋತಿಬಾ ಫುಲೆ ಅವರು ಸತ್ಯಶೋಧಕ ಸಮಾಜ ಸ್ಥಾಪಕರು. ಬಿ ಏನಿರ್ಬೇಕಪ್ಪ ಅಂದ್ರೆ 3 ಇರಬೇಕು. ಇನ್ನು ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜದ ಸ್ಥಾಪಕರು. ಇವೆರಡು ಅಂತ ನಮ್ಗೆ 100% ಗೊತ್ತಿರ್ತದೆ. ಇವೆರಡರ ಮ್ಯಾಗೆ ಆನ್ಸರ್ನ ಹುಡ್ಕಾಕ್ ಹೋಗ್ಬೋದು. ಬಾಲಗಂಗಾ ತಿಲಕು ನಿಮ್ಗೆ ಗೊತ್ತಿರ್ತದೆ. ಆದ್ರೂ ನಿಮ್ಗೆ ಇಲ್ಲಿ ಕನ್ಫ್ಯೂಸ್ ಆಗತ್ತಪ್ಪ ಅಂದ್ರೆ ಇವು ಬಿ ಏನಿರ್ಬೇಕು 3 ಇರ್ಬೇಕು, ಸಿ ಏನಿರ್ಬೇಕು 4 ಇರ್ಬೇಕು. ಆಪ್ಷನ್ಸ್ ಹುಡ್ಕೊಂಬಂದು ಬಿ ಏನಿರ್ಬೇಕು 3, ಸಿ 4. ಬಿ 3 ಇರ್ಬೇಕು, ಸಿ 4 ಇರ್ಬೇಕು. ಓಕೆ, ಆನ್ಸರ್ ಸಿಕ್ತು ನನಗೆ. ಏನಪ್ಪ ಅಂದ್ರೆ ನೋಡ್ರಿ, ಬಿ 3 ಇರ್ಬೇಕು. ಬಿ ಏನೈತಿ 3 ಐತಿ, ಸಿ ಏನೈತಿ 4 ಐತಿ. ಹಾಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ನಮ್ಗೆ ಇದ್ರಾಗ ಬಿ ಸರಿ ಉತ್ತರ ಆಗ್ತದೆ. ಎ 2 ಐತಿ, ಬಿ 3, ಸಿ 4. ಸಿ ಬಿ ಅದ್ರಾಗ ಆಟೋಮೆಟಿಕ್ ಎ 2 ಆಗ್ತೈತಿ. ಎ ಏನಾಗ್ತದ 2 ಆಗಲೇಬೇಕು. ಯಾಕಪ್ಪ ಅಂದ್ರೆ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಇಂಡಿಯನ್ ಅಸೋಸಿಯೇಷನ್ ಅಂತ ಕರಿತೀವಿ. ಬಾಲ್ ಗಂಗಾಧರ್ ತಿಲಕ್ ಅವರು ಏನಾಗ್ತದಪ್ಪ ಅಂದ್ರೆ ಸ್ವದೇಶಿ ಚಳುವಳಿಯನ್ನ ಆರಂಭ ಮಾಡ್ತಾರೆ.
ಹೌದಾ? ಭಾರತ ಏನಪ್ಪ ಅಂದ್ರೆ ಭಾರತದ ಸ್ವದೇಶಿ ವಸ್ತುಗಳನ್ನು ಮಾತ್ರ ಬಳಸ್ರಿ, ವಿದೇಶಿ ವಸ್ತುಗಳನ್ನು ತಿರಸ್ಕರಿಸ್ರಿ ಅಂತೇಳಿ ಸ್ವದೇಶಿ ಚಳವಳಿಯನ್ನ ಬಾಲಗಂಗಾಧರ್ ತಿಲಕ್ ಅವರು ಅದನ್ನ ಮುಂದುವರಿಸ್ತಾರೆ. ಬ್ರಿಟಿಷ್ ಮಹಿಳೆಯೊಬ್ಬರು ಕೂಡ ಯಾರಪ್ಪ ಅಂದ್ರೆ ಸಿಸ್ಟರ್ ನಿವೇದಿತಾ ಅಂತ ಹೇಳಿ ಕರಿತೀವಿ. ಈ ತರ ಸಾಕಷ್ಟು ಜನರು ಏನಾಗ್ತಾರಪ್ಪ ಅಂದ್ರೆ ಈ ಸ್ವದೇಶಿ ಚಳವಳಿ ಒಳಗಡೆ ಭಾಗವಹಿಸ್ತಿರ್ತಾರೆ. ಇನ್ನ ನೆಕ್ಸ್ಟ್ ಇಲ್ಲೊಂದಿಷ್ಟು ವಿಶ್ವ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿಯ ಸಂಸ್ಥೆಗಳ ಸ್ಥಾಪಕರ ಬಗ್ಗೆ ಒಂದಿಷ್ಟು ಚಾರ್ಟ್ ಹಾಕಿದೆ, ನೋಡ್ಕೊತ ಬರ್ರಿ. ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು ಯಾರಪ್ಪ ಅಂದ್ರೆ ರಾಜಾರಾಮ್ ಮೋಹನ್ ರಾಯ, 1828. ಈ ಡೇಟ್ ನೆನಪಿರ್ಲಿಲ್ಲಪ್ಪ ಅಂದ್ರೆ ಯಾರು ಸ್ಥಾಪನೆ ಮಾಡ್ಯಾರ ಅನ್ನೋದು ಕೂಡ ಅಂತೂ 100% ನೆನಪಿರ್ಬೇಕು. ಇನ್ನು ಆರ್ಯ ಸಮಾಜ ಅಂತ ಹೇಳಿ ಕರಿತೀವಿ, ಸ್ವಾಮಿ ದಯಾನಂದ ಸರಸ್ವತಿ ಅವರು ಅಂತ ಹೇಳಿ ಕರೀತಾರೆ. ಇನ್ನು ಥಿಯೋಸಾಫಿಕಲ್ ಸೊಸೈಟಿ ಇದನ್ನ ಏನಪ್ಪಾ ಅಂದ್ರೆ ವಿದೇಶಿ ದೇಶದಲ್ಲಿ ಏನಾಗ್ತದಪ್ಪ ಅಂದ್ರೆ ಸ್ಥಾಪನೆ ಆಗ್ತದೆ. ಭಾರತ ದೇಶದಲ್ಲಿ ಇದನ್ನ ಮುಂದುವರ್ಸ್ಕೊಂಡು ಹೋದಾರೆ ಯಾರಪ್ಪ ಅಂದ್ರೆ ಯಾರು ಮೇಡಮ್ ಅನಿ ಬೆಸೆಂಟ್ ಅಂತ ಹೇಳಿ ಕರಿತೀವಿ. ಹೌದಾ? ಥಿಯೋಸಾಫಿಕಲ್ ಸೊಸೈಟಿ ಓಲ್ಕಾಟ್ ಮತ್ತು ಮೇಡಮ್ ಬ್ಲಾವಟ್ಸ್ಕಿ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಇದನ್ನ ಸ್ಥಾಪನೆ ಮಾಡ್ತಾರೆ. ಇನ್ನ ರಾಮಕೃಷ್ಣ ಮಿಷನ್ ಅಂದ್ರೆ ಸ್ವಾಮಿ ವಿವೇಕಾನಂದವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಸ್ಥಾಪನೆ ಮಾಡ್ತಾರೆ. ಇಲ್ಲಿ ನೆಕ್ಸ್ಟ್ ಇಂಪಾರ್ಟೆಂಟ್ ಅಷ್ಟೇ ನೋಡ್ಕೋತ ಬರ್ರಿ. ಧರ್ಮಸಭಾ ಇವೆಲ್ಲ ಬೇಡ, ಸೇವಾ ಸದನ, ಭಾರತೀಯ ಸಮಾಜ ಇವೆಲ್ಲ ಅಷ್ಟೇನು ಕ್ವಶನ್ಸ್ ಆಗಿಲ್ಲ. ಬಟ್ ಇನ್ನೊಂದು ಸತ್ಯಶೋಧಕ ಸಮಾಜ ಅಂದ್ರೆ ಜ್ಯೋತಿಬಾ ಫುಲೆ ಅವರು. ಈ ಥರ ಸಮಾಜಗಳ ಮೇಲೆ ಕ್ವಶನ್ಸ್ಗಳನ್ನ ನಮ್ಗೆ ಕೇಳ್ತಿರ್ತಾರೆ. ನೆಕ್ಸ್ಟ್ ಮುಸ್ಲಿಂ ಲೀಗ್ ಸ್ಥಾಪನೆಯಾದ ಸ್ಥಳ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟು ನಾನಿಲ್ಲಿ ಮುಸ್ಲಿಂ ಲೀಗ್ ಸ್ಥಾಪನೆ ಆಗಿದ್ದು ಎಲ್ಲಪ್ಪ ಅಂದ್ರೆ ಢಾಕಾ ಅಂತ ಹೇಳ್ತೀವಿ. ಎಲ್ಲಿ? ಢಾಕಾ. ಅಲಿಗಢ, ಕರಾಚಿ, ಲಾಹೋರ, ಢಾಕಾ ಅಂತಿದೆಯಲ್ಲ, ಇದಕ್ಕೆ ಢಾಕಾ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಹಾಗಾದ್ರೆ ಮುಸ್ಲಿಂ ಲೀಗ್ ಸ್ಥಾಪನೆ ಆಗಿದ್ದು ಎಲ್ಲಿ ಅಂತೇಳಿ ನೋಡಿದಾಗ ಇಲ್ಲಿ ಒಂದಿಷ್ಟು ಮಾಹಿತಿ ಕೊಟ್ಟೆನು. 1906ರಲ್ಲಿ ಇದು ಸ್ಥಾಪನೆ ಆಗ್ತದೆ. ಕಾಂಗ್ರೆಸ್ನ ಏಕಸ್ವಾಮ್ಯವನ್ನು ಮುರಿಯುವ ಉದ್ದೇಶದಿಂದಾಗಿ ಬ್ರಿಟಿಷರು ಮುಸ್ಲಿಮರನ್ನ ಎತ್ತಿಕಟ್ಟಲು ಪ್ರಯತ್ನಿಸ್ತಾರೆ. ಅಲಿಗರ್ ಕಾಲೇಜಿನ ಕಾರ್ಯದರ್ಶಿ ನವಾಬ್ ಮೊಹಿಸಿನ್ ಉಲ್ ಮುಲ್ಕನ ನಾಯಕತ್ವದಲ್ಲಿ 400 ಮಂದಿ ಸಹಿಯನ್ನೊಳಗೊಂಡಂಥ ಪತ್ರದೊಂದಿಗೆ 1906 ಅಕ್ಟೋಬರ್ 1ರಂದು ಸಿಮ್ಲಾದಲ್ಲಿ ಲಾರ್ಡ್ ಮಿಂಟೋ ಅವರು ಭೇಟಿ ಮಾಡ್ತಾರೆ. ಇವರು ಬ್ರಿಟಿಷ್ ಸರ್ಕಾರಕ್ಕೆ ವಿಧೇಯತೆಯನ್ನು ವ್ಯಕ್ತಪಡಿಸಿ ಪ್ರತ್ಯೇಕ ಮುಸ್ಲಿಂ ಪ್ರತಿನಿಧಿಗಳನ್ನು ಚುನಾಯಿಸುವ ಅವಕಾಶಕ್ಕೆ ಬೇಡಿಕೆ ಇಟ್ಟರು. ಅಂತಿಮವಾಗಿ 1906 ಡಿಸೆಂಬರ್ 30ರಂದು ಸಭೆ ಸೇರಿ ಢಾಕಾದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ 1906 ಡಿಸೆಂಬರ್ 30ರಂದು ಮುಸ್ಲಿಂ ಲೀಗ್ ಸ್ಥಾಪನೆಯನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಆಯ್ತು ಅಂತೇಳಿ ನಾವು ನೋಡ್ತೀವಿ. ಇದಕ್ಕೆ ಸಾಕಷ್ಟು ಏನದಪ್ಪ ಅಂದ್ರೆ ಹಿನ್ನೆಲೆಗಳು ಇರ್ತಾವೆ, ಅವಕ್ಕೂ ನೋಡ್ಕೋತ ಬರ್ರಿ. ಕ್ವಶನ್ ಪೇಪರ್ಗಳನ್ನ ತಾವು ಏನ್ ಮಾಡ್ರಪ್ಪ ಅಂದ್ರೆ ಸಾಧ್ಯ ಆದಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಕೋತ ಬರ್ರಿ. ಇನ್ನು ಗಡಿನಾಡಿನ ಗಾಂಧಿ ಎಂದು ಜನಪ್ರಿಯರಾಗಿದ್ದಂಥ ಮುಸ್ಲಿಂ ನಾಯಕ ಯಾರು ಅಂತ ಪ್ರಶ್ನೆ ಕೊಟ್ಟರು ನಾನಿಲ್ಲಿ. ಗಡಿನಾಡಿನ ಗಾಂಧಿ ಅಂತೇಳಿ ಮಹಾತ್ಮ ಗಾಂಧೀಜಿಯವ್ರನ್ನ ಸಾಕಷ್ಟು ಜನರು ಏನ್ ಮಾಡ್ತಾರಪ್ಪ ಅಂದ್ರೆ ಹೋಲಿಕೆಗಳನ್ನ ಮಾಡ್ಕೋತಾರೆ. ಆಫ್ರಿಕಾದ ಗಾಂಧಿ, ಕರ್ನಾಟಕದ ಗಾಂಧಿ, ಮತ್ತು ಅಮೇರಿಕಾದ ಗಾಂಧಿ, ಸೌತ್ ಆಫ್ರಿಕಾದ ಗಾಂಧಿ, ನಮ್ಮ ಒಳಗಡೆ ಏನಪ್ಪಾ ಅಂದ್ರೆ ಗಡಿನಾಡಿನ ಗಾಂಧಿ. ಹೌದಾ? ಗಾಂಧೀಜಿಯವ್ರನ್ನ ಪ್ರಪಂಚಕ್ಕೆ ಹೋಲಿಕೆ ಮಾಡ್ಕೋತಿರ್ತಾರೆ.
ಯಾರಪ್ಪ ಅಂದ್ರೆ ಗಡಿನಾಡು ಖಾನ್ ಅಬ್ದುಲ್ ಗಫರ್ ಖಾನ್ ಅಂತ ಹೇಳಿ ಕರಿತೀವಿ. ಎಲ್ಲಿದೆ ಇದು? ಖಾನ್ ಅಬ್ದುಲ್ ಗಫರ್ ಖಾನ್, ಆಪ್ಷನ್ಸ್ ಡಿ ದಾಗಿದೆ ನೋಡ್ರಿ. ಮೊಹಮ್ಮದ್ ಅಲಿ ಜಿನ್ನಾ ಈತ ಭಾರತ ಮತ್ತು ಪಾಕಿಸ್ತಾನ ಇಬ್ಬಾಗ ಕಾರಣ. ಗಾಂಧೀಜಿ ಜೊತೆ ಏನ್ ಮಾಡ್ತಿರ್ತಾರಪ್ಪ ಅಂದ್ರ ಎಲ್ಲ ದುಂಡು ಮೇಜು ಸಮ್ಮೇಳನದಲ್ಲಿ ಭಾಗವಹಿಸಿದಂಥ ವ್ಯಕ್ತಿ. ಸರ್ ಸೈಯದ್ ಅಹಮದ್ ಖಾನ್, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಇವ್ರದ್ದು ಒಂದೊಂದೊಂದು ಏನಿದಪ್ಪ ಅಂದ್ರೆ ಹಿನ್ನೆಲೆಗಳಿದಾವೆ. ಇವ್ರ ಬಗ್ಗೆ ನಾವೇನ್ ಮಾಡ್ಕಪ್ಪ ಅಂದ್ರೆ ತಿಳ್ಕೊಬೇಕಾಗ್ತದ. ಗಡಿನಾಡು ಗಾಂಧಿ ಎಂದೇ ಖ್ಯಾತರಾಗಿರುವಂಥ ಖಾನ್ ಅಬ್ದುಲ್ ಗಫರ್ ಖಾನ್ ಅವರು ಕೆಂಪಂಗಿ ದಳ ಸ್ವತಂತ್ರ ಹೋರಾಟಗಾರರು ಕೂಡ ಹೌದು. ದಿಟ್ಟ ಮತ್ತು ಸಮಾಜ ಸುಧಾರಕರು. ಇವರು ಸಾಮಾಜಿಕ ಸುಧಾರಣೆಗಳನ್ನು ತರುವ ನಿಟ್ಟಿನಲ್ಲಿ ಖುದಾಯಿ ಖಿದ್ಮತ್ಗಾರ್ ಅಂತೇಳಿ, ಖುದಾಯಿ ಖಿದ್ಮತ್ಗಾರ್ ಅಂತೇಳಿ ಒಂದು ಏನ್ ಮಾಡ್ತಾರಪ್ಪ ಅಂದ್ರೆ ಸಂಘಟನೆಯನ್ನ, ಇದನ್ನು ಕ್ವಶನ್ಸ್ ಬಹಳ ಸಲ ಕೇಳಿದಾನೆ, ಕೆಂಪಂಗಿ ದಳ ಅಂತ ಕೂಡ ಕರೀತಾರೆ. ಈ ಸಂಘಟನೆಯನ್ನ 1929ರಲ್ಲಿ ಆರಂಭಿಸ್ತಾರೆ. ಈ ಸಂಘಟನೆಯನ್ನ ಕೆಂಪಂಗಿ ದಳ, ಇಲ್ಲಿದೆ ನೋಡ್ರಿ, ಕೆಂಪಂಗಿ ದಳ ಅಂತ ಕೂಡ ಏನ್ ಮಾಡ್ತೀವಪ್ಪ ಅಂದ್ರೆ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನೋಡ್ಕೊತ ಬಂದಾಗ, ಭಾರತದಲ್ಲಿ ಅಧಿಕ ತಂಬಾಕುವನ್ನು ಬೆಳೆಯುವಂತ ರಾಜ್ಯ ಯಾವುದು ಅಂತ ಕ್ವಶನ್ಸ್ ಕೊಡ್ತಾರೆ. ಭಾರತ ದೇಶದಲ್ಲಿ ಅಧಿಕ ತಂಬಾಕನ್ನು ಬೆಳೆಯುವಂತ ರಾಜ್ಯ ಯಾವುದು? ಕರ್ನಾಟಕ, ನೆಕ್ಸ್ಟ್ ತಮಿಳುನಾಡು, ನೆಕ್ಸ್ಟ್ ಗುಜರಾತ್, ಆಂಧ್ರ ಪ್ರದೇಶ. ಇದಕ್ಕೆ ಸರಿ ಉತ್ತರ ಯಾವ್ದಪ್ಪ ಅಂದ್ರೆ ತಂಬಾಕನ್ನ ಆಂಧ್ರ ಪ್ರದೇಶ ಅಂತೇಳಿ ನೀವು ಸರಿ ಉತ್ತರ ಹಾಕಬೇಕು. ಆಂಧ್ರ ಪ್ರದೇಶ ರಾಜಮಂಡ್ರಿ ಅಂತೇಳಿ ಒಂದು ಸ್ಥಳ. ಇಲ್ಲಿ ಭಾರತ ದೇಶದಲ್ಲೇ ಅತಿ ಹೆಚ್ಚು ತಂಬಾಕು ಬೆಳೆಯುವಂಥ ಒಂದು ಸ್ಥಳ. ವಿಶ್ವದಲ್ಲೇ ಹೊಗೆ ಸೊಪ್ಪಿನ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರುವಂಥ ದೇಶಗಳು ಅಂತ ನೋಡಿದಾಗ ಫಸ್ಟಿಗೆ ಯಾವುದಿದೆಯಪ್ಪ ಅಂದ್ರೆ ಚೀನಾ ಇದೆ. ಹೊಗೆ ಸೊಪ್ಪು ಅಂದ್ರೆ ಕೂಡ ತಂಬಾಕ. ಇದರಲ್ಲಿ ಇರುವಂಥ ರಾಸಾಯನಿಕ ಏನು ಅಂತ ಕ್ವಶನ್ಸ್ ಕೇಳ್ತಾನೆ, ನಿಕೋಟಿನ. ಇದು ಕೂಡ ಗೊತ್ತಿರಲಿ. ಸೆಕೆಂಡ್ ಸ್ಥಾನದಲ್ಲಿ ನಮ್ಮ ಭಾರತ ಇದೆ, ಬ್ರೆಜಿಲ್, USA. Bharat ದೇಶದಲ್ಲಿ ಹೊಗೆ ಸೊಪ್ಪಿನ ಉತ್ಪಾದನೆ ಮುಂಚೂಣಿಯಲ್ಲಿರುವಂಥ ರಾಜ್ಯಗಳಂದಾಗ ನೋಡ್ರಿ, ಫಸ್ಟ್ ಯಾವುದಿದೆಯಪ್ಪ ಅಂದ್ರೆ ಆಂಧ್ರ ಪ್ರದೇಶ ಇದೆ, ನೆಕ್ಸ್ಟ್ ಉತ್ತರ ಪ್ರದೇಶ, ಗುಜರಾತ್. ಕರ್ನಾಟಕದಲ್ಲಿ ಕೂಡ ಹೊಗೆ ಸೊಪ್ಪು ಅಂದ್ರೆ ಕರ್ನಾಟಕ ಒಂದು ಸ್ಥಳ ಅಂದ್ರೆ ನಿಪ್ಪಾಣಿ ಅಂತ ಕೂಡ ಕರಿತೀವಿ, ಬಿಹಾರ. ಈ ಥರ ಸಾವಿರ ಟನ್ಗಳಲ್ಲಿ ಏನಾಗ್ತದಪ್ಪ ಅಂದ್ರೆ ಈ ಹೊಗೆ ಸೊಪ್ಪು ಉತ್ಪಾದನೆ ಜಗತ್ತಿಗೆ ಏನಾಗ್ತದಪ್ಪ ಅಂದ್ರೆ ರಫ್ತಾಗ್ತದೆ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಪಶ್ಚಿಮ ಘಟ್ಟಗಳಲ್ಲಿರುವ ಅರಣ್ಯಗಳು ಯಾವ ವಿಧಕ್ಕೆ ಸೇರಿವೆ? ಭಾರತ ದೇಶದಲ್ಲಿ ಪಶ್ಚಿಮ ಘಟ್ಟಗಳು ಸುಮಾರು 6 ರಾಜ್ಯಗಳಲ್ಲಿ ಹಂಚಿಕೆಯಾಗಿದ್ದಾವೆ ಅಂತ ಹೇಳ್ತೀವಿ. ಗುಜರಾತದಿಂದ ಹಿಡಿದು ಕೆಳಗಡೆ ಕೇರಳ ತನಕ. ಇಲ್ಲಿ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಸಂಧಿಸುವ ಸ್ಥಳಗಳನ್ನ ನಾವು ನೀಲಗಿರಿ ಬೆಟ್ಟಗಳು ಅಂತ ಕರಿತೀವಿ. ಹಾಗಾದ್ರೆ ಪಶ್ಚಿಮ ಘಟ್ಟಗಳ ಅರಣ್ಯಗಳು ಯಾವ ವಿಧಕ್ಕಪ್ಪ ಅಂದ್ರೆ ನಿತ್ಯ ಹರಿದ್ವರ್ಣ ಕಾಡುಗಳಿಗೆ ಏನಾಗ್ತವಪ್ಪ ಅಂದ್ರೆ ಸಂಬಂಧಿಸಿದವ. ಹೀಗಾಗಿ ಇದಕ್ಕೆ ಆಪ್ಷನ್ ಸಿ ನ ನಾವು ರೈಟ್ ಆನ್ಸರ್ ಹಾಕ್ಬೇಕು. ಇನ್ನು ಮ್ಯಾಂಗ್ರೋವ್ ಅರಣ್ಯಗಳು ಕಂಡು ಬರ್ತವೆ, ಎಲೆ ಉದುರಿಸುವ ಕಾಡುಗಳು ಕಂಡು ಬರ್ತವೆ. ಕರ್ನಾಟಕದಲ್ಲಿ ಮ್ಯಾಂಗ್ರೋವ್ ಫಾರೆಸ್ಟ್ ಕಂಡು ಬರುವುದು ಎಲ್ಲಪ್ಪ ಅಂದ್ರೆ ಕುಂದಾಪುರ ಅಂತ ಹೇಳಿ ಕರಿತೀವಿ. ಇವು ಕೂಡ ಕ್ವಶನ್ಸ್ ಆಗಿದೆ. ಪಶ್ಚಿಮ ಘಟ್ಟಗಳನ್ನು ಕರ್ನಾಟಕದಲ್ಲಿ ಸಹ್ಯಾದ್ರಿ ಬೆಟ್ಟಗಳು ಅಂತ ಹೇಳಿ ಕರಿತೀವಿ.